ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಕರ್ಕೊಂಡು ಹೋಗ್ತಾ ಇರೋದು ಗಂಗರ ರಾಜಧಾನಿ ಮಣ್ಣೆ, ಇವತ್ತಿನ ಮಾನ್ಯಪುರ ಅನ್ನೋ ಒಂದು ಪ್ಲೇಸು. ಆವಾಗಿನ ಕಾಲದ ಗಂಗರ ರಾಜಧಾನಿಯಾಗಿತ್ತು. ಸೊ ಮಣ್ಣೆ ಅಂತ. ಸೊ ಆವಾಗಿನ ಕಟ್ಟಿದ್ದು ದೇವಸ್ಥಾನ ಕೂಡ ಇದೆ ನೋಡಿ. ಇಲ್ಲಿ ಎಲ್ಲ ಪಾಳು ಬಿದ್ದುಬಿಟ್ಟಿದೆ. ಸೊ ನಮ್ಮವ್ರು ಯಾರು ಇದನ್ನ ಉಳಿಸ್ಕೊಂಡಿಲ್ಲ ಕರೆಕ್ಟಾಗಿ. ಇದಕ್ಕೊಂದು ಇದು ಕೂಡ ತಾಲೂಕು ಕೂಡ ಕೊಟ್ಟಿಲ್ಲ ಇದನ್ನ. ಸೊ ತುಂಬ ಹಳ್ಳಿ ಥರ ಉಳಿಸ್ಕೊಂಡಿದ್ದಾರೆ. ಸೊ ಹಂಗಾಗಿ ಇಲ್ಲಿ ಏನು ಉಳಿದಿಲ್ಲ ನೋಡೋಕ್ಕೆ. ಬಟ್ ಕಲ್ಲಲ್ಲಿ ಕಟ್ಟಿರೋದು ಈಗೂ ಕೂಡ ಹಾಗೆ ನಿಂತಿದೆ, ಫುಲ್ ಸ್ಟ್ರಾಂಗ್ ಆಗಿದೆ. ಬಟ್ ಏನಂದ್ರೆ ಸೈಡಾಗೆಲ್ಲ ಬಿದೋಗಿದೆ. ಯಾಕೆಂದರೆ ಪಕ್ಕದಲ್ಲೇ ಕೆರೆ ಇದೆ, ಕೆರೆ ನೀರು ಸರಿದು ಸರಿದು ಬಿದೋಗ್ತಿದೆ ಅಂತ ಅನಿಸ್ತಾ ಇದೆ. ಬಟ್ ಒಳಗಡೆ ಇನ್ನೂ ಸ್ಟ್ರಾಂಗ್ ಆಗಿ ನಿಂತಿದೆ. ಸೊ ಅವಾಗಿನ ಕಟ್ಟಿದ ಕಲಾಕೃತಿ ನೋಡಿ ಯಾವ ಥರ ಇದೆ ಅಂತ ಎದುರುಗಡೆ ಕಾಣಿಸ್ತಾ ನೋಡಿ. ಅಲ್ಲಿ ನಿಮಗೆ ನಾಗರಕಲ್ಲು ಕೂಡ ಹಂಗೆ ಇಟ್ಟಿದ್ದಾರೆ. ನಮ್ಮ ಮುಜರಾಯಿ ಇಲಾಖೆ ಯಾಕೆ ಇದನ್ನ.